ಸರ್, ಈಗ ರಾಜ್ಯದ ತನಿಖೆಯಿಂದ ಆದೇಶ ಬೇಡ ಅಂತ ಹೇಳಿದ್ರೆ ಸರ್, ಯಾವ ತನಿಖೆಯಿಂದ ಮಾಡಿಸ್ಬೇಕಂತ ಸರ್?
ಅಂಗೈ ಹುಣ್ಗೆ ಕನ್ನಡಿ ಬೇಕೇ ಅಂತ ಏನು ತನಿಖೆ ಮಾಡ್ತೀರಿ? ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಎಲ್ರಿಗೂ ಗೊತ್ತದೆ. ನಾವೇನು ಹೇಳಲ್ಲ, ನೀವೇನು ಉದ್ದೇಶಪೂರ್ವಕ ಮಾಡಿದ್ರಿ ಅಂತ. ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೋಬೇಕಿತ್ತು. ಆದರೆ ನೀವು ತನಿಖೆನೇ ಮಾಡಬೇಕು. ಯಾರ್ಯಾರ್ದು ಲೋಪ ಅಂದರೆ ಇಂಟೆಲಿಜೆನ್ಸ್ ಲೋಪ, intelligence head C M, D P R ಲೋಪ, ಡಿ ಪಿ ಆರ್ದು ಚೀಫ್ ಸೆಕ್ರೆಟರಿ ಅದ್ರ ಹೆಡ್ಡು, ಅದಕ್ಕೂ ಸಿ ಎಮ್ ಇದೆ. ಇದರಲ್ಲಿ ಸುಮ್ಮನೆ ಜನಕ್ಕೆ ಅದ್ರ ಬದಲು ಈ ಹತ್ತು ಲಕ್ಷ ಕೊಟ್ಟಿದ್ದೀರಲ್ಲ ನೀವು, ನೀವು ಎಷ್ಟು ಕೋಟಿಗಟ್ಟಲೆ ಕೊಟ್ಟರು ಅದಕ್ಕೆ ಸರಿಸಮ ಅಲ್ಲ. ಅದನ್ನು ನಾವು ಸರಿ ತೂಗ್ಸೋಕ್ಕಾಗಲ್ಲ. ಅವ್ರ ಮನೆಗೆ ವಿಸಿಟ್ ಮಾಡಿ ಅವ್ರ ಕುಟುಂಬದ ಪರಿಸ್ಥಿತಿ ಅರ್ ನೋಡಿ, ಅವರೇ ಆಧಾರ ಸ್ತಂಭ ಆದರೆ ಅವ್ರಿಗೆ ಕೆಲಸ ಕೊಡಬೇಕಾ, ಅವ್ರ ಕುಟುಂಬ ಜೀವನನ ನಿರ್ವಹಣೆ ಮಾಡಿಸ್ಬೇಕಾ, ಸರ್ಕಾರಿ ನೌಕರಿ ಕೊಡಬೇಕಾ, ಅಥವಾ ಇನ್ನೊಂದಷ್ಟು ಪರಿಹಾರ ಜಾಸ್ತಿ ಕೊಡಬೇಕಾ? ಈ ಕಡೆ ಗಮನ ಹರಿಸಿ. ಮುಂದಿನ ಕಾರ್ಯಕ್ರಮಗಳೆಲ್ಲರೂ ಸಭೆ ಮಾಡಿ ಸಮಾರಂಭ ಮಾಡಿ, ಇದು ಸರ್ಕಾರಿ ಹಣನ ಖರ್ಚು ಮಾಡಿ ಆಡಳಿತ ಯಂತ್ರನ ದುರುಪಯೋಗ ಮಾಡಿಕೊಂಡು ಸಭೆಗಳು ಮಾಡ್ತೀವಲ್ಲ, ಆ ಥರ ನಾವು ಅಭಿಮಾನಿಗಳಿದ್ದಾರೆ, ಅದನ್ನು ನಿಯಂತ್ರಣ ಮಾಡ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಇವರು ಇದೊಂದು ಅನಿರೀಕ್ಷಿತ ಘಟನೆ, ಎಲ್ರಿಗೂ ಗೊತ್ತು, ಬೇಜವಾಬ್ದಾರಿ, ಮುಂಜಾಗ್ರತಾ ಕ್ರಮ ಆಗಿಲ್ಲ. ಅದು ಬಿಟ್ಬಿಟ್ಟು ಯಾರನ್ನೋ ಓಲೈಸೋಕ್ಕೆ ಯಾರ ಮೇಲೋ ಕ್ರಮ ತಗೊಳ್ಳೋದಾದರೆ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು. ರಾಜ್ಯ ಸರ್ಕಾರದ ಯಾವುದೇ ಸಂಸ್ಥೆಯಿಂದ ಆಗಬಾರ್ದು. ರಾಜ್ಯ ಪ ಸರ್ಕಾರದ ಹೊರತುಪಡಿಸಿ ಬೇರೆ ಸೆಂಟ್ರಲ್ಲಿಂದ ನ್ಯಾಯಾಧೀಶರು ನೇಮಕ ಮಾಡ್ತಾರೋ, ಸಿ ಬಿ ಐ ಮಾಡ್ತಾರೋ, ಅಥವಾ ಬೇರೆ ಸಂಸ್ಥೆಯಿಂದ ಮಾಡ್ತಾರೋ, ನಾನು ಇಂಥದ್ನೇ ಮಾಡಿ ಅಂತ ಹೇಳಲ್ಲ. ಆದರೆ ರಾಜ್ಯದವರೇ ಮಾಡಿದ್ರೆ ಆಯ್ತು, ತನಿಖೆ ಮಾಡಿ ಏನು ಏನು ಎಲ್ಲರಿಗೂ ಗೊತ್ತಿರೋ ವಿಚಾರ ಅಲ್ವಾ?
ಒಂದು ಚುನಾವಣೆ ಆದರೆ, ಚುನಾವಣೆಗಳಾದರೆ ಒನ್ ಫಾರ್ಟಿ ಫೋರ್ ತತ್ತೀರಿ ತತ್ತೀರಿ. ಇಂಥ ಸಂದರ್ಭಗಳಲ್ಲಿ ಒಂದು ನಾಲ್ಕೈದು ದಿವಸ ಬಿಟ್ಟು ಕಾರ್ಯಕ್ರಮ ಮಾಡಿ, ಒಂದು ಪೂರ್ವಭಾವಿ ಸಭೆ ಮಾಡಿ, ಪೊಲೀಸ್ನವ್ರಿಗೂ ಉಸಿರಾಡೋಕ್ಕೆ ಟೈಮ್ ಕೊಟ್ಟು ಮಾಡಿದ್ದಿದ್ರೆ ಈ ಘಟನೆ ಆಗ್ತಿರ್ಲಿಲ್ಲ.
ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಕಣ್ಣೀರು ಹಾಕ್ತಾರೆ, ನಂಗೆ ಬಹಳ ನೋವಾಗಿದೆ.
ಈಗ ನೋಡಿ, ದೇವೇಗೌಡರು ಕಣ್ಣೀರು ಹಾಕಿದ್ರೆ, ಕುಮಾರಣ್ಣವ್ರು ಕಣ್ಣೀರು ಹಾಕಿದ್ರೆ ಅದು ಮೊಸಳೆ ಕಣ್ಣೀರು. ಆಮೇಲೆ ಅಳ್ತಾರೆ, ಅವ್ರಿಗೆ ಹೆಂಗರಳಲ್ಲ. ನಮ್ಮ ಈಗ ನೀವು ಹೇಳಿದ್ರಲ್ಲ, ಅಲ್ಲಿ ಬೆಂಗಳೂರು ಉಸ್ತುವಾರಿನವರು, ಬೆಂಗಳೂರು ಉಸ್ತುವಾರಿನ ನಾನೇನು ಉಪಮುಖ್ಯಮಂತ್ರಿ ಅಂತ ಹೇಳಲ್ಲ, ಯಾಕೆಂದರೆ ಅದು ಅವ್ರನ್ನ ಕಣ್ಣು ಒರ್ಸೋಕ್ಕೆ ಸಮಾಧಾನ ಮಾಡ್ತಾರೆ. ಈ ಮಕ್ಳು ಅಳುವಾಗ ಒಂದು ಚಾಕ್ಲೇಟ್ ಕೊಡ್ತಾರೆ ಗೊತ್ತಾ ನಿಮಗೆ? ಮಕ್ಳು ಅಳುವಾಗ ಚಂದಮಾಮನ್ ತೋರಿಸ್ತೀವಿ. ಆ ಥರ ಉಪ ಉಪಮುಖ್ಯಮಂತ್ರಿ ಏನು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲ, ಅವರು ಒಬ್ಬ ಪ್ರಭಾವಿ ಸಚಿವರು, ಆಯ್ತಾ? ಅವರ ಹತ್ರ, ನಮ್ಮ ನಾಯಕರುಗಳ ಹತ್ರ ಅದು ನಾಟಕ, ಅವರು ಹತ್ರ ಹೃದಯಂತರಾಳದಿಂದ ಬರುತ್ತೆ. ಅದರಿಂದ ಇದನ್ನ ರಾಜಕೀಯ ಕೆಸೇಟ ಬೇಡ. ಬೆಳಗ್ಗೆ ರಾತ್ರಿ ನಾನು ಹಂಗಂತ ಯಾವುದೇ ಇಲಾಖೆನ ನಾನು ಮೊನ್ನೆ ಹೇಳಿದೆ, ಪೊಲೀಸಲ್ಲೂ ಕೆಲವು ವೈಫಲ್ಯ ಇರ್ತಕ್ಕಂಥ ವಿಧವಿಲ್ಲ ಅಂತ ಹೇಳಲ್ಲ. ಆದರೆ ಈ ಘಟನೆ ಅವರು ಮಾತ್ರ ಕಾರಣರಲ್ಲ, ಅವರಿಗಿಂತ ಮುಖ್ಯವಾದವರು ಬಹಳಷ್ಟು ಇದ್ದಾರೆ.
ಸರ್, ಈ ಆರ್ ಸಿ ಬಿ ವಿಜಯೋತ್ಸವದ ಪ್ರಚಾರವನ್ನು ತಲೆ ಇಟ್ಕೊಂಡು ಸರ್ಕಾರ ಹೋಗಿತ್ತ ಅಂತ
ಹೌದಲ್ವಾ? ಹೌದ್ ತಾನೆ?
ನಿಮ್ ಕೇಳ್ತಾ.
ಆರ್ ಸಿ ಬಿನ ಕರ್ನಾಟಕದ ಗೆಲುವು ಅಂತ ಮಾಡಕ್ ಹೋಗ್ಲಿಲ್ಲ. ಅದು ಮಾಡಿದ್ದಿದ್ರೆ ಒಂದು ವಾರ ಟೈಮ್ ತಗೊಂಡು ಅವ್ರ ಜೊತೆ ಕೂರಿಸಿ, ಆ ಮುಖ್ಯಸ್ಥರ ಜೊತೆ ಕೂರಿಸಿ, ಪ್ಲೇಯರ್ಸ್ ಕೂರಿಸಿ, ಅಧಿಕಾರಿಗಳು ಕೂರಿಸಿ, ಉನ್ನತ ಮಟ್ಟದ ಸಭೆ ಆಗಿ ಆಡಳಿತ ಪಕ್ಷ ವಿರೋಧ ಪಕ್ಷ ಎಲ್ಲ ಕೂತು ಚರ್ಚೆ ಮಾಡಿ, ಇದು ಕರ್ನಾಟಕ ರಾಜ್ಯದ ಗೆಲುವು ಹದಿನೆಂಟು ವರ್ಷಗಳ ನಂತರ. ಆದರೆ ಇವರೇನು ಮಾಡಿದ್ರು, ಇದು ಒಂದು ಪಕ್ಷದ ಒಂದು ಸರ್ಕಾರದ ಗೆಲುವು ಅನ್ನುವಂಥ ಬಿಂಬ್ಸಕ್ ಹೋದ್ರು. ಆದರೆ ಅಮಾಯಕ ಜೀವಗಳು ಹೇಳ್ಬೋದಿತ್ತು ಚೀಫ್ ಸೆಕ್ರೆಟರಿಯವರು, ಬೇಡ ಸರ್, ಈ ಥರ ಘಟನೆಗಳಾಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಾನು ವಿಧಾನಸೌಧದ ಮುಂದೆ ಈ ಥರ ಕಾರ್ಯಕ್ರಮ ಮಾಡಿದ್ರೆ ನಾಳೆ ಅಹಿತಕರ ಘಟನೆ ಆದರೆ ನನ್ನ ಪ್ರಶ್ನೆ ಮಾಡ್ತಾರೆ, ಹೇಳಬೇಕಿತ್ತು. ಪಾಪ ಕೆಲವು ಭ್ರಷ್ಟ ನೌಕರನ್ನ ರಕ್ಷಣೆ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. Thank you.